ಇವತ್ತು ಸ್ಪೆಷಲ್ ಡೇ ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮನೆಯಲ್ಲೇ ತುಂಬ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆಲ್ಲನೂ ಇಷ್ಟ ಪಿಜ್ಜಾ. ಪಿಜ್ಜಾ ಅಂದರೆ ಎಲ್ರಿಗೂ ಇಷ್ಟನೇ ಅಲ್ವಾ? ನೀವು ಪಿಜ್ಜಾ ಹಟ್ಟಿಗೆ ಹೋಗಿ ಎಲ್ಲ ತಿಂತೀರಾ, ತುಂಬ ಕಾಸ್ಟ್ಲಿ ಇರುತ್ತೆ. ಕೆಲವೊಂದು ಸಲ ಎಲ್ಲರೂ ತಿನ್ನಲಿಕ್ಕೂ ಕೂಡ ಆಗಲ್ಲ. ಹಾಗಾಗಿ ಕಡಿಮೆ ಸಾಮಗ್ರಿಯಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು. Hello friends, welcome back to my channel Renu's recipe and life ಸ್ಟೈಲಿಗೆ ತಮ್ಮೆಲ್ರಿಗೂ ಸ್ವಾಗತ. ಪಿಜ್ಜಾ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಮೊದಲು ಒಂದು ಕಪ್ಪಷ್ಟು ಮೈದಾ ಹಾಕಿದ್ದೀನಿ, ಸ್ವಲ್ಪ ಚಿಟಿಕೆ ಉಪ್ಪು, ಹಾಗೆ ಕಾಲು ಸ್ಪೂನಷ್ಟು ಬೇಕಿಂಗ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಅಥವಾ ಒಂದು ಸ್ವಲ್ಪ ಒಂದೆರಡು ಪಿಂಚಷ್ಟು ಕುಕ್ಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಹೇಳಿದ್ನಲ್ವ, ಕಡಿಮೆ ಸಾಮಗ್ರಿಯಲ್ಲೇ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು ಪಿಜ್ಜಾನ. ಸೊ ಇಲ್ಲಿ ಸ್ವಲ್ಪ ನೀರಲ್ಲಿ ನಾನು ಒಂದು ಕಾಲು ಸ್ಪೂನಷ್ಟು ಈಸ್ಟನ್ನು ಹಾಕ್ತಾಯಿದ್ದೀನಿ. ಮನೇಲಿರೋದ್ರಿಂದ ಹಾಕ್ತಾಯಿದ್ದೀನಿ, ಹಾಕಲೇಬೇಕು ಅಂತ ಏನಿಲ್ಲ. ಹಾಗೆ ನೋಡಿ, ಮೊಸರು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೋಬೇಕು, ಯಾಕಂದರೆ ಮೊಸರು ಇದೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ನೀರು ಹಾಕಬೇಕು. ಹಾಗೆ ಇನ್ನೊಂದು ಸ್ಪೂನಷ್ಟು ಮೊಸರು, ಅಂದರೆ ಒಂದು 3ರಿಂದ 4 ಸ್ಪೂನಷ್ಟು ಮೊಸರು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈಸ್ಟ್ ನಾನು ಹಾಕಿದ್ನಲ್ವ, ಅದು ಸ್ಕಿಪ್ ಮಾಡಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾನ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಸೊ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಕಲಸಿ ನೋಡಿ, ಈ ರೀತಿಯಾಗಿ ಸಾಫ್ಟಾಗಿರಬೇಕು. ತುಂಬ ಟೈಟಾಗಿ ಹಿಟ್ಟನ್ನು ಕಲಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ನೀವು ಹೋಳಿಗೆ ಎಲ್ಲ ಮಾಡ್ತೀರಲ್ವ, ಸ್ವಲ್ಪ ಆ ಥರ ಸ್ವಲ್ಪ ಆದರೆ ಸಾಫ್ಟಾಗಿರಬೇಕು. ಸೊ ಈ ರೀತಿಯಾಗಿ ಕಲಸಿ ನಂತರ ಒಂದು 5 ನಿಮಿಷ ಬೇಕಾದ್ರೂ ಬಿಡಿ, ಅಥವಾ ಟೈಮ್ ಇಲ್ಲ ಅಂದರೆ ನಾನು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದು. ನಾನು ಕಲಸಿದ ತಕ್ಷಣವೇ ಇದನ್ನು ಮಾಡ್ತಾಯಿದ್ದೀನಿ. ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಲಿಕ್ಕೆ ಕೂಡ ಇಡ್ಬೋದು. ಸೊ ಈಗ ನೋಡಿ, ಕೆಳಗಡೆ ಮೈದಾ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ನೋಡಿ, ನೀವು ನಾನು ಯಾವ ರೀತಿ ಮಾಡ್ತಾಯಿದ್ದೀನೋ ಅದೇ ರೀತಿಯಾಗಿ ಮಾಡ್ಕೋಬೇಕು. ಎಷ್ಟು ಸಾಫ್ಟ್ ಇದೆ ನಿಮ್ಗೆ ನೋಡ್ತಾನೆ ಗೊತ್ತಾಗುತ್ತೆ. ಕೈಯಿಂದ ಇದೇ ರೀತಿಯಾಗಿ ತಟ್ಟಿದ್ರೇ ಅದು ಒಂಥರ ದೊಡ್ಡದಾಗ್ತಾ ಇದೆ. ಸೊ ಸ್ವಲ್ಪ ನಾನು ತಟ್ಟಿದ ಮೇಲೆ ಅದರಲ್ಲಿ ನಾನು ಸ್ವಲ್ಪ ಚೀಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಚೀಸ್ ಹಾಕಿಬಿಟ್ಟು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾನು ಅದನ್ನು ಮೊದಲಿನ ಥರ ಶೇಪಿಗೆ ತರ್ತೀನಿ ರೌಂಡಾಗಿ. ಯಾಕಂದರೆ ಒಳಗಡೆ ಚೀಸ್ ಇರೋದ್ರಿಂದ ನೀವು ತಿನ್ನುವಾಗ ತುಂಬ ರುಚಿಯಾಗಿರುತ್ತೆ. ಇದೊಂಥರ ಅಂದರೆ ಈಗ ಮೇಲೆ ತರಕಾರಿ ಮತ್ತು ಏನಿದ್ರು ನೀವು ತಿನ್ಕೊಂಡ್ಬಿಡ್ತೀರ, ನಂತರ ಕೆಳಗಡೆ ಬೇಸ್ ಇರುತ್ತಲ್ವ ಅದ್ರದ್ದು ಪಿಜ್ಜಾ ಬೇಸ್, ಅಷ್ಟು ನಿಮಗೆ ರುಚಿ ಕೊಡಲ್ಲ. ಹಾಗಾಗಿ ನಾನು ಇವತ್ತು ನಿಮಗೆ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಒಳಗಡೆ ಚೀಸ್ ಇರುತ್ತೆ, ನಿಮ್ಮ ತರಕಾರಿ ಮೇಲೆ ಎಲ್ಲ ವೆಜಿಟೇಬಲ್ ಖಾಲಿ ಆದರೂ ಕೂಡ ನೀವು ಆ ಬೇಸ್ ತಿನ್ನುವಾಗ ಕೂಡ ತುಂಬ ರುಚಿಯಾಗಿರುತ್ತೆ ಅಂತ ನಾನು ಈ ರೀತಿಯಾಗಿ ಮಾಡ್ತಾ ಇರೋ ಸ್ನೇಹಿತರೆ. ತುಂಬ ರುಚಿಯಾಗಿರುತ್ತೆ, ಒಮ್ಮೆ ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ನೋಡಿ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಕೈಯಿಂದ ಅಥವಾ ನೀವು ಚಪಾತಿ ಲತ್ತಣಿಗೆ ಇರುತ್ತಲ್ಲ ಅದರಿಂದ ನೀವು ಚಪಾತಿ ಥರ ನಿಧಾನಕ್ಕೆ ರೋಲ್ ಮಾಡ್ಕೊಳ್ಳಿ ರೌಂಡಾಗಿ. ನಂತರ ಇಲ್ಲಿ ನಾನು ಪಿಜ್ಜಾ ಸಾಸನ್ನು ಹಾಕ್ತಾಯಿದ್ದೀನಿ. ಪಿಜ್ಜಾ ಸಾಸನ್ನು ಈ ರೀತಿಯಾಗಿ ಸ್ಪ್ರೆಡ್ ಮಾಡಬೇಕು ಎಲ್ಲ ಕಡೆಯೂ. ನೋಡಿ, ಈ ರೀತಿಯಾಗಿ ಸ್ಪ್ರೆಡ್ ಮಾಡಿದ ನಂತರ ಟೊಮೊಟೊನ ನಾನು ಮೊದಲೇ ಹೆಚ್ಚಿಟ್ಕೊಂಡಿದ್ದೆ. ಸೊ ಆ ಟೊಮೊಟೊನ ನೋಡಿ, ಸ್ಲೈಸನ್ನು ನಾನು ಇದರಲ್ಲಿ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಆ ತರಕಾರಿ ನೀವು ಹಾಕ್ಕೋಬೋದು. ಸೊ ಟೊಮಾಟೊ ಹಾಕಿದ ನಂತರ ಈರುಳ್ಳಿನ ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ. ಸೊ ಈರುಳ್ಳಿ ಸ್ಲೈಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತು ಸ್ಪೈಸಿಯಾಗಿರಬೇಕಂದ್ರೆ ಈ ರೀತಿಯಾಗಿ ಉದ್ದುದ್ದ ಹೆಚ್ಚಿರುವಂತಹ ಹಸಿ ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾಗಿರುವಂಥ, ಅಂದರೆ ಮನೇಲಿ ಯಾವುದು ಅವೈಲೇಬಲ್ ಇರುತ್ತೋ ತರಕಾರಿಗಳು, ನಿಮಗೆ ಇಷ್ಟವಾಗಿರುವ ತರಕಾರಿಗಳನ್ನು ನೀವು ಇದರಲ್ಲಿ ಹಾಕ್ಕೋಬೋದು. ಹಾಗಾಗಿ ಮಕ್ಕಳು ತಿನ್ನೋದಾದರೆ ಸ್ವಲ್ಪ ನೀವು ಈ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಹಾಕಿ. ಸೊ ಹಸಿ ಮೆಣಸಿನ್ಕಾಯಿ ನಂತರ ನಾನು ಮತ್ತೆ ಚೀಸನ್ನು ಹಾಕ್ತಾಯಿದ್ದೀನಿ. ಚೀಸ್ ಎಷ್ಟು ಹಾಕ್ತಿರೋ ಅಷ್ಟು ರುಚಿ ಕೊಡುತ್ತೆ. ಮತ್ತು ಖಾರ, ನಾನೇನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಅದು ಖಾರ ಅಂತ ಅನಿಸೋದೇ ಇಲ್ಲ ಚೀಸ್ ಹಾಕೋದ್ರಿಂದ. ಹಾಗಾಗಿ ಸ್ವಲ್ಪ ಚೀಸ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಪಿಜ್ಜಾ ಹಟ್ಟಿಗೆ ಹೋಗಿ ಎಷ್ಟೋ ಕಾಸ್ಟ್ಲಿ ಕೊಟ್ಟು ತೊಗೊಳ್ತೀರಾ. ಸೊ ಕಡಿಮೆ ಸಾಮಗ್ರಿಯಲ್ಲಿ ಮನೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ನೀವು ಆವಾಗವಾಗ ಮನೆಯಲ್ಲೇ ಈ ರೀತಿಯಾಗಿ ಪಿಜ್ಜಾ ಮಾಡ್ಕೊಂಡು ತಿಂದರೆ ಹೈಜಿನಿಕ್ಕಾಗೂ ಇರುತ್ತೆ, ಹಾಗೆ ನಿಮ್ಮ ಆಸೆ ಕೂಡ, ಅಂದರೆ ಪಿಜ್ಜಾ ತಿನ್ನೋ ಆಸೆ ಕೂಡ ಈಡೇರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಈಗ ಒಂದು ಟ್ರೇಯಲ್ಲಿ, ಬೇಕಿಂಗ್ ಟ್ರೇಯಲ್ಲಿ ಅದನ್ನು ಹಾಕಿಬಿಟ್ಟು ಈಗ ಒಂದು 15 ಟು 20 ಮಿನಿಟ್ಸ್ ಆದರೆ ಸಾಕು. ನಾನು ಇದನ್ನು ಬೇಕ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಾಂದರೆ ನೀವು ಕಡಾಯಿಯಲ್ಲಿ ಮತ್ತು ಗ್ಯಾಸ್ ಮೇಲೆ ನೀವು ಕಡಾಯಿ ಇಟ್ಟು ಒಂದು ಅರ್ಧ ಗಂಟೆ ಅಥವಾ ಒಂದು 40 ನಿಮಿಷ ಕೂಡ ನೀವು ಬೇಕ್ ಮಾಡ್ಬೋದು. ಇದರಲ್ಲಿ ಸ್ವಲ್ಪ ಬೇಗ ಆಗುತ್ತೆ ಅಂತ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನೀವು ಕಡಾಯಿಯಲ್ಲಿ ಇಟ್ಟು ಅದನ್ನು ಕೂಡ ನೀವು ಗ್ಯಾಸ್ ಮೇಲೆ ಇಟ್ಟು ಕೂಡ ಮಾಡ್ಕೋಬೋದು. ಸೊ ಈಗ ನಾನು ಒಂದು 15 ಟು 20 ಮಿನಿಟ್ಸ್ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಪಿಜ್ಜಾ ರೆಡಿ ಆಯಿತು. ಮನೆಯಲ್ಲೇ ಇನ್ಸ್ಟೆಂಟ್ ಪಿಜ್ಜಾ ನಾವು ಯಾವಾಗ ಬೇಕೋ ಆವಾಗ ತಿನ್ಬೋದು. ನೋಡಿ, ಕರೆಕ್ಟಾಗಿ ಕುಕ್ ಆಗಿದೆ. ಕೆಲವೊಂದು ಸಲ ನೀವು ಹೊರಗಡೆ ತಿನ್ನೋದನ್ನು ಬಿಟ್ಟು ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ ಹೈಜಿನಿಕ್ಕಾಗಿ ಎಲ್ರಿಗೂ ಇಷ್ಟವಾಗುವಂಥ ಈ ಪಿಜ್ಜಾನ ಆವಾಗವಾಗ ಈ ರೀತಿಯಾಗಿ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮತ್ತು ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಎಂಜಾಯ್ ಮಾಡಿ ತಿಂತಾರಂತ ಹೇಳ್ತಾ ಇದ್ದೀನಿ. ಸೊ ಈಗ ನಾನು ಪಿಜ್ಜಾನ ನೋಡಿ ಈ ರೀತಿ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ತಿಂದ ಮೇಲೇ ಗೊತ್ತಾಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ನನ್ನ ಮಕ್ಕಳಿಗೆ, ಮನೆಯವ್ರಿಗೆ ಎಲ್ರಿಗೂ ತುಂಬ ಇಷ್ಟ ಆಯಿತು. ನಾನು ಮೈದಾ ಹಿಟ್ಟನ್ನು ಯೂಸ್ ಮಾಡಿ ಪಿಜ್ಜಾ ಮಾಡಿದ್ದೀನಿ ಸ್ನೇಹಿತರೆ. ನೀವು ಮೈದಾ ಹಿಟ್ಟು ಕೆಲವರು ತಿನ್ನೋದೇ ಇಲ್ಲ, ಅಂಥವ್ರು ನೀವು ಗೋಧಿ ಹಿಟ್ಟನ್ನು ಯೂಸ್ ಮಾಡಿ ಕೂಡ ನೀವು ಮಾಡ್ಬೋದು. ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇದನ್ನು ನೀವು ಒಮ್ಮೆ ಇದೇ ರೀತಿ ಮಾಡಿ ತಿನ್ನಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ, thank you for watching.